ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲ ಪಿಂಚಣಿದಾರರಿಗೂ ಅಂದರೆ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ ಮತ್ತು ಮನಸ್ವಿನಿ ಯೋಜನಾ, ಸೊ ಈ ಪಿಂಚಣಿ ಹಣಗಳೇನಿದೆ ಎಲ್ಲ ಪಿಂಚಣಿದಾರರಿಗೂ ಕೂಡ ಇನ್ನು ಮುಂದೆ ಪಿಂಚಣಿ ಹಣ ಹೆಚ್ಚಿಗೆ ಆಗ್ತಾ ಇದೆ, ಡಬಲ್ ಸಿಗುತ್ತೆ ಈ ತಿಂಗಳಿಂದ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾನೇ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ. ಒಂದು ಹತ್ತು ಜಿಲ್ಲೆಗೆ ಬಂದಿದೆ, ಇಪ್ಪತ್ತು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟೆಲ್ಲ ಈ ರೀತಿ ಎಲ್ಲ ಆ ವಿಡಿಯೋಸ್ನ ನೀವು ನೋಡಿರ್ತೀರಾ. ಇದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ತುಂಬ ಜನ ನಮಗೆ ಜನವರಿಯಿಂದ ಪಿಂಚಣಿ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ, ನಾವು ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣ ಅಂದರೆ ತುಂಬ ವೈರಲ್ ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲ ಪಿಂಚಣಿದಾರರಿಗೂ ಕೂಡ ಡಬಲ್ ಪಿಂಚಣಿ ಸಿಗ್ತಾ ಇದೆ. ಇವಾಗ ನೀವು ಪ್ರೆಸೆಂಟ್ ಎಷ್ಟು ಪಿಂಚಣಿ ಪಡಿತಾ ಇದ್ದೀರಲ್ವಾ, ನೀವೀಗ ಏನಾದರೂ ಒಂದು ಸಾವಿರ ಪಡಿತಾ ಇದ್ದೀರಾ ಅಂದರೆ ಎರಡು ಸಾವಿರ, ಒಂದೂವರೆ ಸಾವಿರ ಪಡಿತಾ ಇದ್ದೀರಾ ಅಂದರೆ ಮೂರು ಸಾವಿರ. ಸೊ ಈ ರೀತಿ ಈ ತಿಂಗಳಿಂದನೇ ಡಬಲ್ ಪಿಂಚಣಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ ಅಲ್ವಾ ಈ ಒಂದು ಸುದ್ದಿ. ಹಾಗಾದರೆ ನಿಮ್ಗೆ ಅನ್ನಿಸ್ಬೋದು, ಹಾಗಾದರೆ ಈ ತಿಂಗಳಿಂದ ನಮಗೂ ಕೂಡ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಖಂಡಿತವಾಗ್ಲೂ ಎಲ್ಲ ಪಿಂಚಣಿದಾರರಿಗೂ ಕೂಡ ಹೆಚ್ಚಿಗೆ ಆಗಲ್ಲ. ಹಾಗೆ ನನಗೊಂದಿಬ್ರು ಕಮೆಂಟನ್ನು ಕೂಡ ಮಾಡಿದ್ರು, ಮನಸ್ವಿ ಯೋಜನಾ ಪಿಂಚಣಿ ಏನಾದರೂ ಹೆಚ್ಚಿಗೆ ಆಗುತ್ತಾ, ಹಾಗೆ ವೃದ್ಧಾಪ್ಯ ವೇತನ ಏನಾದರೂ ಹೆಚ್ಚಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು. ಅವೆರಡು ಏನು ಹೆಚ್ಚಿಗೆ ಆಗ್ತಾ ಇಲ್ಲ. ಇವಾಗ ಸದ್ಯಕ್ಕೆ ಹೆಚ್ಚಿಗೆ ಆಗ್ತಾ ಇರುವಂಥದ್ದು ಒಂದೇ ಪಿಂಚಣಿ, ವಿಧವಾ ಪಿಂಚಣಿ. ವಿಧವಾ ಪಿಂಚಣಿನೇ ಯಾಕೆ ಹೆಚ್ಚಿಗೆ ಮಾಡಿದೆ ಅಂತಂದರೆ, ಈಗ ನಮ್ಮ ವಿಧವಾ ಪಿಂಚಣಿನ ನಮ್ಮ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಿಲ್ಲ, ಕೇಂದ್ರ ಸರ್ಕಾರದಿಂದನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಅದು ಕೇಂದ್ರ ಸರ್ಕಾರ ನಮ್ಮ ದೇಶದಲ್ಲಿ ಒಂದು ಏಳು ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರೋದು ಈ ವಿಧವಾ ಪಿಂಚಣಿನ. ಅದರಲ್ಲಿ ನಮ್ಮ ಕರ್ನಾಟಕ ಕೂಡ ಒಂದು ಸೆಲೆಕ್ಟ್ ಆಗಿರುವಂಥದ್ದು. ಇಲ್ಲಿ ಎಷ್ಟು ಹೆಚ್ಚಾಗ್ತಾ ಇದೆ ಅಂತಂದರೆ, ಇವಾಗ ಪ್ರೆಸೆಂಟ್ ಎಷ್ಟು ಪಡಿತಾ ಇದ್ದೀರಾ ಅಲ್ಲಿಂದ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಅಂತಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಫಿಕ್ಸು ಅಂತ ಹೇಳೋಕ್ಕಾಗಲ್ಲ, ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಅದು ಹೆಚ್ಚಿಗೆ ಆಗಬಹುದು. ಆದರೂ ಖುಷಿನೇ, ಬಟ್ ಆಗೋ ಚಾನ್ಸಸ್ಸು ಇದೆ, ನೋಡೋಣ, ವೆಯ್ಟ್ ಮಾಡೋಣ. ಬಟ್ ಅಲ್ಲಿವರೆಗೂ ಕೂಡ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆದರೆ ಪಾಪ ಎಷ್ಟೋ ಮಹಿಳೆಯರಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ವಿಧವಾ ಪಿಂಚಣಿನ ಹೆಚ್ಚಿಗೆ ಮಾಡಿದ್ದಾರೆ ಅಂತಂದರೆ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಅಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ಗಂಡನ್ನ ಕಳ್ಕೊಂಡಿರ್ತಾರೆ, ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ, ಮಕ್ಕಳಿರ್ತಾರೆ, ಮಕ್ಕಳು ಓದಿಸೋದಕ್ಕಾಗಲಿ ಅಥವಾ ಫ್ಯಾಮಿಲಿನ ಲೀಡ್ ಮಾಡೋದಕ್ಕಾಗಲಿ, ಇವಾಗ ಏನೇ ಒಂದು ವಸ್ತು ತಗೋಬೇಕು ಅಂತಂದ್ರೂ ಕೂಡ ಎಲ್ಲರ ಹತ್ರನೂ ಬೇಡಕ್ಕಾಗಲ್ಲ ಅಲ್ವಾ. ಸೊ ಇವಾಗ ಎಷ್ಟೋ ಜನಕ್ಕೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಮಹಿಳೆಯರಿಗೆ. ಸೊ ಹಂಗಾಗಿ ಆ ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಇವಾಗ ವಿಧವಾ ಪಿಂಚಣಿನ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಅದು ಇದೇ ತಿಂಗಳಿಂದ ಜಾರಿ ಆಗ್ತಾ ಇದೆಯಾ ಅಂತ ನೀವು ಕೇಳೋದಾದ್ರೆ ಅದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ. ಅಂದರೆ ಇದೇ ತಿಂಗಳಿಂದ ಹೆಚ್ಚಿಗೆ ಮಾಡ್ತೀವಿ ಅಂತ ಏನ್ಬಿಟ್ಟು ಅಪ್ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಂದಿಲ್ಲ. ಬಟ್ ಹೋದ ತಿಂಗಳಲ್ಲಿ ತಿಳಿಸಿದ್ರು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಹುಶಃ ಈ ತಿಂಗಳಲ್ಲಿ ಆದರೂ ಆಗಬಹುದು ಅಥವಾ ಆಗದೇನೂ ಇರ್ಬೋದು. ಅಂದರೆ ಮುಂದಿನ ತಿಂಗಳು ಅಥವಾ ಅದ್ರ ಮುಂದಿನ ತಿಂಗಳು. ಸರ್ಕಾರ ಏನು ಕೂಡ ಅಫಿಷಿಯಲ್ ನೋಟಿಫಿಕೇಶನ್ ಕೊಟ್ಟಿಲ್ಲ ಇದೇ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಹೆಚ್ಚಿಗೆ ಮಾಡೋದಕ್ಕೆ ನಿಮ್ಮ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಪಾಪ ಬೇರೆ ಎಲ್ಲ ಪಿಂಚಣಿದಾರರು ಕೂಡ ಖುಷಿಯಾಗಿದ್ದಾರೆ. ಅಂದರೆ ತುಂಬ ಜನ ವೀಡಿಯೋಸಲ್ಲೆಲ್ಲ ಹಾಕಿರ್ತಾರೆ, ಟೈಟಲ್ ತಮ್ಲೈನಲ್ಲೆಲ್ಲ ನೋಡಿರ್ತಾರೆ ಅಲ್ವಾ. ಸೊ ನಮಗೂ ಕೂಡ ಈ ತಿಂಗಳಿಂದ ಹೆಚ್ಚಿಗೆ ಆಗುತ್ತೆ. ಇವಾಗ ಒಂದು ಸಾವಿರ ಪಡಿತಾ ಇದ್ದಾರೆ ಅಂದರೆ ಮೂರು ಮುಂದಿನ ತಿಂಗಳಿಂದ ಎರಡು ಸಾವಿರ ಪಿಂಚಣಿ ಹಣ ಬರುತ್ತೆ. ಸೊ ಈ ರೀತಿ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ ಪಾಪ. ಬಟ್ ಆದರೆ ಇಲ್ಲಿ ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ, ಅದೊಂದು ಬೇಜಾರಾಗೋ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲರಿಗೂ ಹೆಚ್ಚಿಗೆ ಮಾಡಿದರೆ ಪಾಪ ಎಲ್ಲರಿಗೂ ಖುಷಿ ಆಗ್ತಾ ಇತ್ತು. ಇವಾಗ ವೃದ್ಧಾಪ್ಯ ವೇತನ ಅಂದರೆ ವಯಸ್ಸಾದಂಥವರಿಗೆ ಬರುವಂಥ ವೃದ್ಧಾಪ್ಯ ವೇತನ ಅಲ್ವಾ. ಇವಾಗಂತೂ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಸೊ ಅವ್ರಿಗೂ ಕೂಡ ಹೆಚ್ಚಿಗೆ ಮಾಡಿದರೆ ವಯಸ್ಸಾದ ಕಾಲದಲ್ಲಿ ಯಾರು ನೋಡ್ಕೊತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರಿಗೆ ಪಿಂಚಣಿ ಹಣನೇ ಎಷ್ಟೋ ಜನಕ್ಕೆ ಪಿಂಚಣಿ ಹಣ ಆಧಾರ ಆಗಿದೆ ಅಲ್ವಾ. ಸೊ ಅವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡಿದರೆ ಅವ್ರಿಗೂ ಕೂಡ ಸ್ವಲ್ಪ ಖುಷಿ ಆಗ್ತಾ ಇತ್ತು. ಇವಾಗ ಏನು ಎಲ್ಲ ಬೆಲೆ ಏರಿಕೆಗಳಾಗ್ತಾ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಅವ್ರಿಗೂ ಹೆಲ್ಪ್ ಆಗ್ತಾ ಇತ್ತು. ಇವಾಗ ಕೊಡ್ತಾ ಇರೋವಂಥ ದುಡ್ಡು ಯಾವುದಕ್ಕೂ ಸಾಕಾಗಲ್ಲ. ವೃದ್ಧಾಪ್ಯ ವೇತನ ಇವಾಗ ಏನು ಕೊಡ್ತಾ ಇದ್ದಾರೆ ಅದು ನಿಜವಾಗ್ಲೂ ಯಾವುದಕ್ಕೂ ಸಾಕಾಗಲ್ಲ, ಅಷ್ಟು ಕಡಿಮೆ ಬರ್ತಾ ಇದೆ. ಸೊ ನೋಡೋಣ, ಅದ್ರ ಬಗ್ಗೆನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಬೇಡಿಕೆ ಇದೆ. ಬಟ್ ನೋಡೋಣ, ವೆಯ್ಟ್ ಮಾಡೋಣ, ಹೆಚ್ಚಿಗೆ ಮಾಡ್ತಾರ ಅಂತ ಹೇಳ್ಬಿಟ್ಟು. ಸೊ ಇನ್ನು ಅಂಗವಿಕಲ ವೇತನ ಬಂದು ಅಂದರೆ ಅಂಗವೈಕಲ್ಯದ ಮೇಲೆ ಡಿಪೆಂಡ್ ಆಗುವಂಥದ್ದು. ಕೆಲವ್ರಿಗೆ ಒಂದು ಸಾವಿರ ಬರುತ್ತೆ, ಕೆಲವ್ರಿಗೆ ಎರಡು ಸಾವಿರ, ಕೆಲವ್ರಿಗೆ ಮೂರು ಸಾವಿರ. ಸೊ ಈ ರೀತಿ ಬರುತ್ತೆ. ಅದು ಇಷ್ಟು ಇವ್ರಿಗೆ ಇಷ್ಟೇ ಅಂತ ಫಿಕ್ಸ್ ಇರಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಪಿಂಚಣಿ ಬರ್ತಾ ಹೋಗುತ್ತೆ, ಅದು ಅಂಗವಿಕಲ ವೇತನ. ಸೊ ಈಗ ಸದ್ಯಕ್ಕೆ ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಆಗಿರೋದು, ಅದು ಸ್ವಲ್ಪ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ತಿಂಗಳಿಂದನೇ ಬಂತು ಅಂದರೆ ಪಾಪ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೋಡೋಣ, ಸರ್ಕಾರ ಆದಷ್ಟು ಬೇಗ ಜಾರಿಗೆ ತರಲಿ, ಆದಷ್ಟು ಬೇಗ ಪಿಂಚಣಿನ ಇದೇ ತಿಂಗಳಲ್ಲಿ ಕೊಡೋದಕ್ಕೆ ಸಾಧ್ಯ ಆದರೆ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಇದಿಷ್ಟು ಪಿಂಚಣಿ ಹಣ ಹೆಚ್ಚಿಗೆ ಆಗೋದ್ರ ಬಗ್ಗೆ ಆಯಿತು. ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ, ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವ. ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ವೈರಲ್ ಆಗಿದೆ ಈ ಒಂದು ಸುದ್ದಿ, ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಆದರೆ ಇಲ್ಲಿ ನಮ್ಮ ಸರ್ಕಾರದಿಂದನೇ ಹೇಳಿರುವಂಥದ್ದು ಲೇಟೆಸ್ಟ್ ಅಪ್ಡೇಟ್ ಬಂದಿರುವಂಥದ್ದು ಈ ಅಂದರೆ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಡೆ ನಾವು ಪಿಂಚಣಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವತ್ತು ಇನ್ನೂ ಎಷ್ಟನೇ ತಾರೀಕು, ಇವತ್ತು ಹನ್ನೊಂದನೇ ತಾರೀಕು, ಇನ್ನೂ ಕೂಡ ನಾಲ್ಕು ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಹೇಳೋದಕ್ಕಾಗಲ್ಲ, ಹದಿನಾಲ್ಕನೇ ತಾರೀಕು ಆಗ್ಬೋದು ಅಥವಾ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಕೆಲವೊಂದೊಂದು ಬಾರಿ ಇಪ್ಪತ್ತನೇ ತಾರೀಕು ಆದರೂ ಆಗ್ಬೋದು. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವರು ಬಿಡುಗಡೆ ಮಾಡೋದೇನೋ ಹದಿನೈದರಿಂದ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಎಲ್ಲ ಫಲಾನುಭವಿಗಳಿಗೆ ಬರೋ ಅಷ್ಟರಲ್ಲಿ ಒಂದು ಇಪ್ಪತ್ತೈದನೇ ತಾರೀಕು ಆಗುತ್ತೆ, ಕೆಲವ್ರಿಗೆ ಬರೋ ಅಷ್ಟರಲ್ಲಿ ಮೂವತ್ತನೇ ತಾರೀಕು ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಬೇಜಾರಾಗ್ತಾ ಇದೆ. ಮೊದಲೆಲ್ಲ ಕರೆಕ್ಟಾಗಿ ಬರ್ತಾ ಇತ್ತು, ಇತ್ತೀಚೆಗೆ ಕರೆಕ್ಟಾಗಿ ಪಿಂಚಣಿ ಹಣನೇ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಐದನೇ ತಾರೀಕು ಹತ್ತನೇ ತಾರೀಕು ಅಷ್ಟರಲ್ಲಿ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಪಿಂಚಣಿ ಪಡಿತಾ ಇರುವಂಥವ್ರು ಸರ್ಕಾರಕ್ಕೆ. ಬಟ್ ಸರ್ಕಾರ ಡೇಟನ್ನೇನು ಚೇಂಜ್ ಮಾಡೋ ರೀತಿ ಕಾಣ್ತಾ ಇಲ್ಲ. ಹಂಗೆ ಚೇಂಜ್ ಮಾಡೋದಿತ್ತಂದರೆ ಈ ತಿಂಗಳೇ ಮಾಡ್ಬೋದಿತ್ತಲ್ವ? ಹೋದ ತಿಂಗಳಿನೂ ಬಜೆಟ್ ಮಂಡನೆ ಆಯಿತು, ಬಜೆಟಲ್ಲಿ ಸ್ವಲ್ಪ ಅಮೌಂಟನ್ನು ಇದು ಜಾಸ್ತಿ ತೆಗೆದಿಟ್ಟು ಈ ತಿಂಗಳಿಂದನೇ ಹೆಚ್ಚಿಗೆ ಮಾಡಿದರೂ ಆಗ್ತಿತ್ತು. ಬಟ್ ಈ ತಿಂಗಳು ಕೂಡ ತುಂಬ ಡಿಲೇ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಬರೋ ಅಷ್ಟರಲ್ಲಿ ಹೇಳಿದಾಗೆ ತುಂಬಾ ಲೇಟ್ ಆಗ್ತಾ ಇದೆ, ತುಂಬ ಬೇಜಾರಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಹೀಗೆ ಆಗ್ತಾ ಇದೆ, ನಮಗೆ ಸರಿಯಾಗಿ ಪಿಂಚಣಿ ಹಣನೇ ಬರ್ತಾ ಇಲ್ಲ. ಮೊದಲೆಲ್ಲ ತಿಂಗಳ ಮೊದಲನೇ ವಾರದಲ್ಲೇ ಪಿಂಚಣಿ ಹಣ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಒಂದಿಷ್ಟು ಜನ. ಸೊ ಹಾಗಾಗಿ ಸರ್ಕಾರನೂ ಕೂಡ ಆದಷ್ಟು ಬೇಗ ಪಿಂಚಣಿ ಹಣನ ಹೆಚ್ಚಿಗೆ ಬೇಗ ಬೇಗ ಹಾಕಿದರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಸ್ವಲ್ಪ ಈಗ ವಿಧವಾ ವೇತನ ಒಂದು ಮಾತ್ರ ಹೆಚ್ಚಿಗೆ ಮಾಡಿದಾರಲ್ಲ, ಎಲ್ಲ ಈ ವೇತನನೂ ಕೂಡ ಹೆಚ್ಚಿಗೆ ಮಾಡಿದರೆ ಪಾಪ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಜನ ನಮಗೆ ಜ ಜನವರಿ ಪಿಂಚಣಿ ಬಂದಿಲ್ಲ, ಫೆಬ್ರವರಿ ಮಾರ್ಚಿಂದ ಪಿಂಚಣಿ ಹಣ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಜನವರಿಯಿಂದ ಬಂದಿಲ್ಲ, ನೀವು ಕಡ್ಡಾಯವಾಗಿ ಜೀವಿತ ಪ್ರಮಾಣ ಪತ್ರ ಅಂತ ಹೇಳ್ಬಿಟ್ಟು ಕೊಡಬೇಕಾಗುತ್ತೆ. ಅದನ್ನು ಕಂಪ್ಯೂಟರ್ ಸೆಂಟ್ರಲ್ಲಿ ತೊಗೊಂಡು ಬಂದು ನೀವು ಯಾವ ಬ್ಯಾಂಕಲ್ಲಿ ಪಿಂಚಣಿ ತೊಗೋತೀರ ಆ ಬ್ಯಾಂಕಿಗೆ ಹೋಗಿ ಸಲ್ಲಿಸಬೇಕಾಗುತ್ತೆ. ಅಥವಾ ನಿಮ್ಗೆ ಕೊಟ್ಟಿದ್ದೀರಾ ಆದರೂ ಯಾಕೆ ಬರ್ತಾ ಇಲ್ಲ ಅಂತಂದರೆ ಒಂದ್ಸರಿ ಹೋಗಿ ನೀವು ಬ್ಯಾಂಕಲ್ಲೇ ವಿಚಾರಿಸಿ ಗೊತ್ತಾಗುತ್ತೆ, ಅವ್ರು ಹೇಳ್ತಾರೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅಥವಾ ನೀವು ಪಿಂಚಣಿ ಪಡೆಯೋದಕ್ಕೆ ಎಲ್ಲಿ ಅರ್ಜಿನ ಸಲ್ಲಿಸಿರ್ತೀರ ಅಲ್ವಾ, ಈಗ ನಾಡ ಕಚೇರಿನೋ ತಾಲೂಕು ಕಚೇರಿನೋ ಇರುತ್ತಲ್ವ, ಅಲ್ಲಿ ಹೋಗಿ ಕೂಡ ಎನ್ಕ್ವೈರಿ ಮಾಡ್ಬೋದು. ನಮ್ಗೆ ಈ ರೀತಿ ಪಿಂಚಣಿ ಬರ್ತಾ ಇಲ್ಲ, ನಾಲ್ಕೈದು ತಿಂಗಳಾಯಿತು ಅಂತ ಹೇಳ್ಬಿಟ್ಟು ಅವ್ರು ಖಂಡಿತವಾಗ್ಲೂ ಏನಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾರೆ. ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದ್ರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.